ನಸಲಾಪುರದಲ್ಲಿ ಪಂಡಿತರ ಸಮಾವೇಶ. ಜೈನ ಧರ್ಮದಲ್ಲಿ ಪಂಡಿತರ ಪಾತ್ರ ಪ್ರಮುಖವಾಗಿದೆ. ಚಂದ್ರಕಾಂತ್ ಉಪಾಧ್ಯೆ. ಜೈನ ಸಮಾಜದಲ್ಲಿ ಹುಟ್ಟಿದ ದಿನದಿಂದ ಸಾಯುವವರೆಗೆ ಪಂಡಿತರ ಪಾತ್ರ ಬಹಳ ಮಹತ್ವದಿದೆ ಎಂದು ಇಂಡಿಯ ಚಂದ್ರಕಾಂತ್ ಉಪಾಧ್ಯೆ ಹೇಳಿದ್ದಾರೆ. ಅವರು ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಬಾಲಾಚಾರ್ಯ ಒಂದು ನೂರ ಎಂಟು ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ರಾಜ್ಯಮಟ್ಟದ ಜೈನ ಧರ್ಮದ ಪಂಡಿತರ, ಉಪಾಧ್ಯಾಯರ, ಪುರೋಹಿತರ, ಲೇಖಕರ, ಸಾಹಿತ್ಯಕಾರರ, ಇಂಜಿನಿಯರ್ಗಳ, ಸಿಎಗಳ ಮತ್ತು ಸಂಗೀತಕಾರರ ಸಮಾವೇಶಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಅಡುಗೆ ಮನೆಯೊಳಗೆ ಹೋಗಿ ಹೋಮ ಹವನ ಮಾಡುವ ಅಧಿಕಾರ ಅರ್ಚಕರಿಗೆ ಇರುತ್ತದೆ. ಹಾಗಾಗಿ ಈ ವೃತ್ತಿಯನ್ನು ಗೌರವಿಸಿ ಎಂದರು. ಗ್ರಾಮದಲ್ಲಿ ಜೈನರು ಒಕ್ಕಟ್ಟಾಗಿ ಸಮಾನ ಮನಸ್ಕರರು ಇದ್ದರೆ ಪೂಜೆ ಪುನಸ್ಕಾರಗಳು ಉತ್ತಮ ರೀತಿಯಲ್ಲಿ ಸಾಗುತ್ತದೆ. ಪಂಡಿತರಾದವರು ಕಲಿಯುವುದನ್ನು ನಿಲ್ಲಿಸಬೇಡಿ, ಶಾಸ್ತ್ರ ಗ್ರಂಥಗಳ ಕುರಿತು ಹೆಚ್ಚಿನ ಅಧ್ಯಯನ ಮಾಡಬೇಕು ಎಂದು ಪಂಡಿತರಿಗೆ ಕರೆ ನೀಡಿದರು. ವಾಸ್ತುಶಾಸ್ತ್ರ, ಜ್ಯೋತಿಷಶಾಸ್ತ್ರದ ಬಗ್ಗೆ ಹೇಳುವುದಾದರೆ ಜೈನ ಧರ್ಮ ಗರ್ಭ ಸಿದ್ಧಾಂತದ ಮೇಲಿದೆ. ನಿಮ್ಮ ಕರ್ಮ ಚೆನ್ನಾಗಿದ್ದರೆ ಸ್ಮಶಾನದಲ್ಲಿ ಮನೆ ಕಟ್ಟಿದರೂ ಶಾಂತವಾಗಿರುತ್ತದೆ. ಕರ್ಮವನ್ನು ಚೆನ್ನಾಗಿಟ್ಟುಕೊಳ್ಳಲು ಪ್ರಯತ್ನಿಸಿ ಎಂದು ತಿಳಿಸಿದರು.
ತಾಯಿ. ಯಾಕಂತಂದ್ರ ವಾದ ವಿವಾದಗಳು, ದಕ್ಷಿಣೆ, ಹಣ ಇದೇನೂ ಪ್ರಮುಖ ಇಲ್ಲ. ಊರು ಶ್ರಾವಕರು ಒಂದು ಊರೊಳಗೆ ಬಹಳ ಚಂದ ಹಾರಪ್ಪ ಅಂತಂದ್ರೆ ಆ ಬಸದಿ ಒಳಗೆ ಪೂಜೆ ಬಹಳ ಚಂದ ನಡೆದದ, ಆ ಊರನ ಪುರೋಹಿತರು ಬಹಳ ಚಂದ ಇದ್ದಾನ ಅಂತ ಅರ್ಥ ಆಗ್ತದ. ನಮ್ಮ ಹಿರಿಯರು ಮುತ್ತ ಅತ್ತ ಮುತ್ತಜ್ಜರು ಬರೆದಿಟ್ಟಂತ ಗ್ರಂಥಗಳನ್ನ ನಾವು ಓದಿ ಅವುಗಳನ್ನ ಹೆಚ್ಚಾಗಿ ಕನ್ನಡಕ್ಕೆ ತಂದು ಎಲ್ಲರಿಗೂ ತಲುಪುವಂತಹ ಒಂದು ಏನು ಕಾಲ. ಆಗಿನ ಕಾಲಕ್ಕೆ ಒಂದು ಹತ್ತೇ ಹದಿನೈದು ಮುನಿರಾಜರಿದ್ರು. ಇವತ್ತಿನ ಕಾಲಕ್ಕೆ ಸಾವಿರಕ್ಕೆ ಮೇಲ್ಪಟ್ಟು ತ್ಯಾಗಿಗಳಿದ್ದಾರೆ, ಸಮಾಜವನ್ನು ಜಾಗೃತಗೊಳಿಸಲಿಕತ್ತಿದ್ದಾರೆ, ಎಲ್ಲ ಶ್ರಾವಕಕ್ಕೆ ಓದುವುದು ಬರೆಯುವುದು ವಿಧಿ ವಿಧಾನ ಹೇಳಕತ್ತಾರೆ. ಅದಕ್ಕೆ ಪ್ರತಿಯೊಬ್ಬರು ಕೈಯಾಗ ಒಂದೊಂದು ಪುಸ್ತಕ ಇರ್ತದಂತಂದ್ರೆ ಪುರೋಹಿತರು ಅವರಕ್ಕಿಂತಲೂ ಒಂದು ವಿದ್ವಾನ್ ಆಗಬೇಕು ಅನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಚಾರ್ಯರು ಇಟ್ಟುಕೊಂಡಿದ್ದಾರೆ. ಅವರು ನಮ್ಮ ಕಿವಿ ಮಾತು ಹೇಳಿದ್ದಾರೆ. ಏನ್ ಅಡ್ಡಿಲ್ಲ, ಕುಸಿದ್ ನೋಡ್ರಿ, ಇಲ್ಲ ಈಗ ಕುಸಿದ್ ನೋಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಎರಡನೇ ಸುದ್ದಿ ಪೈಲ ಸುದ್ದಿ ಬರೋದು ನಮ್ಮ ಮನೆಗೆ ತಿರ್ಕೊಂಡ್ರಪ್ಪ ಅಂತಂದ್ರೆ ನಮ್ಮ ಮನೆಗೆ ತಿರ್ಕೊಂಡಿದ್ದಾರೆ, ಇದು ನಕ್ಷತ್ರ ಹೆಂಗದ ಪಂಡಿತರ ಅನ್ನುವಂಥದ್ದು ಸುದ್ದಿ ಪದ ಬರೋದು ಪಂಡಿತರು. ಸಮಾಜಕ್ಕೆ ಒಂದಲ್ಲ ಎರಡಲ್ಲ, ಬಹಳ ಸುಂದರವಾಗಿ ನಮ್ಮ ಹಿರಿಯರಾದ ಪ್ರತಿಷ್ಠಾಚಾರ್ಯರು, ವಿದ್ವಾನ್ರು ಬಹಳ ಸುಂದರವಾಗಿ ಹೇಳ್ತಾರೆ. ಪಂಡಿತರಿಂದ ಏನೇನು ಕಾರ್ಯಕ್ರಮ ಶ್ರಾವಕರ ಮನೆಗೆ ಆಗ್ಬೇಕಂದ್ರೆ ಷೋಡಶ ಕ್ರಿಯೆ, ಗರ್ಭದಾನ ಹಿಡ್ಕೊಂಡ ಮರಣ ಪರ್ಯಂತ ಯಾವಾಗ ಸಂಸ್ಕಾರ ಕೊಡ್ತಾರಪ್ಪ ಅಂತಂದ್ರೆ ಅದು ಪುರೋಹಿತರೇ ಕೊಡ್ತಾರ. ಇದು ನಮ್ಮ ಶ್ರಾವಕರಿಗೆ ಒಳ್ಳೆಯ ಭಾಗ್ಯವಾದಂತಹ ಮಾತಿದೆ.
ಇದೇ ವೇಳೆ ಪಂಡಿತರನ್ನು, ಉಪಾಧ್ಯಾಯರನ್ನು, ಪುರೋಹಿತರನ್ನು, ಲೇಖಕರನ್ನು, ಸಾಹಿತ್ಯಕಾರರನ್ನು, ಇಂಜಿನಿಯರ್ಗಳನ್ನು, ಸಿಎಗಳನ್ನು ಮತ್ತು ಸಂಗೀತಕಾರರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು.
ಶರಣಾವಿ ಶೃಂಗಾರಪುರ ಸಮೃದ್ಧದ ನೆನೆದು ನಾನೀಗ ಸಿದ್ಧರಸದೋಳು ಯೋಗದ ನತ್ತಿದಂತಾತ್ಮ ಸಿದ್ಧಿಯ ಪಡೆವೆ ನಿಂದೇನು ಶಾರ ಪೂಜ್ಯರ ಪಾದ ಪೂಜೆಯನ್ನ ಆ
ವಿಮಾನೆ ಕ್ಷೀರಧವಲೆ ನಾರಣಾಂ ಧ್ಯಾಯತೆ ಹೃದಯ ಪಿನಾಕ ಸ್ವಚ್ಛ ನೀರೇನ ಚಾಲಯಂತಿ ಸ್ವಭಾವತಾಂ ದೇಶೇ ಪಾಪಮನಸ್ತೇಷಾಂ ಚಕ್ರಸ್ಯತೆ ಧರ್ಮತಾ ಸ್ನಪನಮ್ಯ ಜನೇಂದ್ರಸ್ಯ ಕುರುತೆ ಭಾವಪೂರ್ವಕಂ ಏತ್ನಾ ಭವತಿ ಪರಂ ಶೌಚ.
गुरु अर्चनम गुरुवर हमारे तारण हारे, प्राणों से प्यारे अखियों के तारे, पूजनम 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 अर्चनम अर्चनम श्रेष्ठ अर्चन।
सिद्धसेन मुनि महाराज चरणकमलेभ्यो।
ಯಾರೋ ಮಂಗಲಾನಂಚ ಸರ್ವೇಸಿಂ ಪರಮಂ ಹವೈ ಮಂಗಲಂ ಪರಮಂ ಹವ.
ಮತ್ತು ಅದರಂತೆ ಇದೇ ವೇಳೆ ಪುರೋಹಿತರಿಗೆ ಉಪಯೋಗವಾಗಲೆಂದು ಚಂದ್ರಕಾಂತ್ ಉಪಾಧ್ಯಾಯವರು ಬರೆದ ಅರಿಹಂತ ಅರ್ಚನಾ ಪುಸ್ತಕ ಬಿಡುಗಡೆ ಮಾಡಲಾಯಿತು. ನಂತರ ವಿಪುಲ್ ಹವಳೆ ಅವರಿಂದ ಸಂಗೀತ ಕಾರ್ಯಕ್ರಮ ನೆರವೇರಿತು.
ಆನಂದ ಕೊಡ್ತಿತ್ತು. ಏನಪ್ಪಾ ಅಂತಂದ್ರೆ, ನಾ ಯಾವಾಗ ಸನಾಯಿ ಊದ್ಕತ್ತೀನಿ, ಆ ಒಂದು ಫಂಕ್ಷನ್ಕ ಮಹಾತ್ಮ ಗಾಂಧೀಜಿ ಅವ್ರು ಬಂದಿದ್ರು. ಅವಾಗ ನಾ ಒಂದು ಜಾಕೆಟ್ ಹಾಕೊಂಡಿನಿ. ಆ ಜಾಕೆಟ್ ಮೇಲೆ ಅವರ ಶಬಾಷ್ ಕೊಟ್ಟು ಹೋದ್ರು. ಅದು ಒಂದ ಸಂತೋಷ ಕೊಡ್ತೈತಿ. ಅದೇ ರೀತಿ ನಮಗೆ ಇವತ್ತಿನ ದಿನ ಪರಮ ಪೂಜ್ಯರ ಮಹಾರಾಜರ ಪಂಡಿತರಾಗಲಿ ಸಂಗೀತಗಾರರಿಗೆ ಶಬಾಷ್ ಕೊಡ್ತಾರೋ, ಇದು ನಮ್ಮ ಭಾಗ್ಯ ಸೋಬತ್ತಿ. ಅದನ್ನ ನಾವು ನೆನಪಿರ್ಬೇಕು.
ಈ ಸಂದರ್ಭದಲ್ಲಿ ಇಂಜಿನಿಯರ್ ಅಮರ್ ದುರ್ಗನ್ನವರ್, ಅಜಿತ್ ಪಾಟೀಲ್, ಅಜಿತ್ ಉಪಾಧ್ಯೆ, ಚಂದ್ರಕಾಂತ್ ಪಂಡಿತ್, ಶಾಂತಿನಾಥ್ ಉಪಾಧ್ಯೆ, ನೇಮಿನಾಥ್ ಉಪಾಧ್ಯೆ, ಶಾಂತಿನಾಥ್ ಉಪಾಧ್ಯೆ, ಸಮ್ಮೇದ್ ಉಪಾಧ್ಯೆ, ಆದಿನಾಥ್ ಉಪಾಧ್ಯೆ, ಪಾಸ್ಗೌಂಡ ಪಾಟೀಲ್, ರಾಜು ಭಯ್ಯ, ಭೂಪಾಲ್ ಉಪಾಧ್ಯೆ, ಪದ್ಮರಾಜ್ ಉಪಾಧ್ಯೆ, ಜಂಬೂ ಉಪಾಧ್ಯೆ ಸೇರಿದಂತೆ ಜೈನ ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಆನಂದ್ ಉಪಾಧ್ಯೆ ಸ್ವಾಗತಿಸಿದರು. ಶಾಂತಿನಾಥ್ ಉಪಾಧ್ಯೆ ವಂದಿಸಿದರು. Punch ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.